ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಗಿಡಗಳಿಗೆ ತೊಂದರೆ ಕೊಡುವ ಈ ಮಿಲಿ ಬಗ್ಸು ಮತ್ತು ಕಪ್ಪು ಹೇನು, ಇದರಿಂದ ಗಿಡಗಳಿಗೆ ತುಂಬ ಕಾಟ ಆಗೋಗ್ಬಿಟ್ಟಿರುತ್ತೆ. ಅದಕ್ಕೆ ಇವತ್ತು ಒಂದು ಸೂಪರ್ ಆಗಿರೋಂತಹ ಒಂದು ಔಷಧಿ ರೆಡಿ ಮಾಡೋಣ. ಇದನ್ನು ಸ್ಪ್ರೇ ಮಾಡೋದ್ರಿಂದ ಗಿಡಗಳಿಗೆ ಬರೋ ಎಲ್ಲ ರೋಗನೂ ತಡಿಬೋದು. ಈಗ ಇದನ್ನು ನಾವು ಹೇಗೆ ರೆಡಿ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ನಾನು ಎರಡು ಲೀಟ್ರ್ ನೀರು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು, ಒಂದು ಮುಚ್ಚಳ ಆ ಕ್ಯಾಪಲ್ಲೇ ನಾನು ಒಂದು ಸ್ಪೂನಷ್ಟು ನಾನು ನೀಮ್ ಆಯಿಲ್ ತೊಗೊಂಡಿದ್ದೀನಿ. ಆ ನೀಮ್ ಆಯಿಲಿಗೆ ಮತ್ತು ಹ್ಯಾಂಡ್ ವಾಶು, ನೀವು ಯಾವುದೇ ಥರ ಕಂಪ್ನಿದು ಹ್ಯಾಂಡ್ ವಾಶ್ ಆದ್ರೂ ಪರವಾಗಿಲ್ಲ. ನಾನು ಎರಡು ಹನಿ ಜಾಸ್ತಿ ಹಾಕೋಬಾರ್ದು ಹ್ಯಾಂಡ್ ವಾಶು, ಹಾಗಾಗಿ ನಾನು ಎರಡೇ ಎರಡು ಹನಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಕೋಲು ಏನಾದರೂ ತಗೊಂಡು ನಾವು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು. ಆ ನೀರು, ನೀಮ್ ಆಯಿಲು ಮತ್ತು ಹ್ಯಾಂಡ್ ವಾಶ್ ಎಲ್ಲ ಇರುತ್ತಲ್ಲ, ನೀರು ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಮತ್ತೆ ಒಂದು ಕಂಟೈನರಲ್ಲಿ ನಾನು ಈ ಥರ ಮೇಲೆ ಕೆಳಗೆ ಮಾಡಿ ಅದನ್ನು ಉಯ್ತಾ ಇದ್ದೀನಿ. ಇವಾಗ ಒಂದು ಒಂದು ಸ್ಪ್ರೇ ಬಾಟ್ಲಿಗೆ ನಾವು ತಗೊಂಡು ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಯಾಕೆ ಫಿಲ್ಟ್ರ್ ಮಾಡ್ಕೋಬೇಕು? ಅದರಲ್ಲಿ ಏನಾದರೂ ಕಡ್ಡಿ ಕಸ ಏನಾದರೂ ಇತ್ತು ಅಂದರೆ ಸ್ಪ್ರೇ ಬಾಟ್ಲು ಹಾಳಾಗುತ್ತೆ. ಅದಕ್ಕೋಸ್ಕರನೇ ನಾವು ಈ ಥರ ಫಿಲ್ಟ್ರ್ ಮಾಡ್ಕೋಬೇಕು. ನಾವು ಯಾವುದೇ ಒಂದು ಗಿಡಗಳಿಗೆ ಸ್ಪ್ರೇ ಮಾಡಬೇಕಾದ್ರೂ ಅಷ್ಟೇ, ನಾವು ಫಿಲ್ಟ್ರ್ ಮಾಡಿಕೊಂಡೇ ನಾವು ಗಿಡಗಳಿಗೆ ಸ್ಪ್ರೇ ಮಾಡಬೇಕು. ನೋಡಿ, ಇವಾಗ ನಾನು ಗಿಡಗಳಿಗೆಲ್ಲನೂ ಸ್ಪ್ರೇ ಮಾಡ್ತಾಯಿದ್ದೀನಿ. ಈ ಕಪ್ಪು ಹೇನು ಅನ್ನೋದು ಹೆಚ್ಚಾಗಿ ದಾಸವಾಳ ಗಿಡ ಅಥವಾ ಸೇವಂತಿಗೆ ಗಿಡ ಇಂಥದಕ್ಕೆಲ್ಲ ಹೆಚ್ಚಾಗಿ ಅಟ್ಯಾಕ್ ಆಗುತ್ತೆ. ಅದಕ್ಕೋಸ್ಕರನೇ ನಾವು ಈ ನೀಮ್ ಆಯಿಲ್ನ ಸ್ಪ್ರೇ ಮಾಡಬೇಕು. ನಾವು ಆವಾಗವಾಗ ಚೆಕ್ ಮಾಡ್ಕೋತಾ ಇರಬೇಕು. ದಾಸವಾಳ ಗಿಡಗಳಲ್ಲಿ ಮತ್ತು ಸೇವಂತಿಗೆ ಗಿಡಗಳಲ್ಲಿ ಇದರಲ್ಲೇ ಹೆಚ್ಚಾಗಿ ಬರೋದಿದು. ಅದನ್ನು ನಾವು ಸ್ಪ್ರೇ ಮಾಡೋದು ಚೆಕ್ ಮಾಡಿಕೊಂಡು ಈ ಥರ ಸ್ಪ್ರೇ ಎಲ್ಲ ಮಾಡಿಕೊಂಡ್ರೆ ಗಿಡನೂ ಅನ್ಕೂ ಸೇಫಾಗಿರುತ್ತೆ. ಈ ಮಿಲಿಬಗ್ಸ್ ಕಾಟದಿಂದ ಗಿಡಗಳು ಮುಕ್ತಿನೂ ಪಡಿತವೆ. ನೀವು ಈ ನೀಮ್ ಆಯಿಲ್ನ ಸ್ಪ್ರೇ ಮಾಡೋಕ್ಕಾಗಲ್ಲ ಅನ್ನೋ ಅಂಥವ್ರಾದರೆ ಬೇವಿನ ಎಲೆ ಇರುತ್ತೆ ನೋಡಿ, ಹಸಿ ಬೇವಿನ ಎಲೆ, ಅದನ್ನು ತಗೊಬಂದು ನೀವು ಮನೆಯಲ್ಲೇ ಅದನ್ನು ಕುದಿಸಿ ಅದನ್ನು ನೀರು ಅದಕ್ಕೆ ಸ್ವಲ್ಪ ಅರಿಶಿನ, ಬೇವಿನ ಎಲೆ ಎಲ್ಲನೂ ಹಾಕಿ ಚೆನ್ನಾಗಿ ಸ್ಟವ್ ಮೇಲಿಟ್ಟು ಒಂದು ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನು ಆ ನೀರನ್ನು ಸಹ ಫಿಲ್ಟ್ರ್ ಮಾಡಿಕೊಂಡು ಆ ನೀರನ್ನು ಸಹ ನೀವು ಸ್ಪ್ರೇ ಮಾಡ್ಬೋದು ಗಿಡಗಳಿಗೆ. ಆ ಥರ ನೀವು ಅದು ಬೇವಿನ ಸೊಪ್ಪು ಎಲ್ಲ ತಗೊಬಂದು ನೀವು ಮಾಡೋದಕ್ಕೆ ಕಷ್ಟ ಅಂತ ಅನ್ನೋರಾದರೆ ಈ ಥರ ನೀವು ಸ್ಪ್ರೇ ಮಾಡ್ಕೋಬೋದು.
ಈ ಥರ ಗಿಡಗಳಿಗೆ ನಾವು ಸ್ಪ್ರೇ ಮಾಡೋದ್ರಿಂದ ಮಿಲಿಬಗ್ಸ್ ಕಾಟನೂ ತಪ್ಪುತ್ತೆ ನಮಗೆ, ಗಿಡಗಳೂ ಸಹ ಹೆಲ್ದಿಯಾಗಿರುತ್ತೆ. ಗಿಡಗಳಲ್ಲಿ ಈ ಮಿಲಿಬಗ್ಸ್ ಆಗಲಿ ಕಪ್ಪು ಏನಾಗಲಿ ಜಾಸ್ತಿ ಬರೋ ತನಕ ನಾವು ಬಿಟ್ಕೋಬಾರ್ದು. ಯಾಕೆ ಅಂತಂದರೆ ತುಂಬ ಜಾಸ್ತಿ ಆದರೆ ಗಿಡಗಳು ಸಾಯೋ ಚಾನ್ಸು ಕೂಡ ಇರುತ್ತೆ. ಅದಕ್ಕೋಸ್ಕರನೇ ನಾವು ಸ್ವಲ್ಪ ಕಮ್ಮಿ ಇದ್ದಾಗಲೇ ನೋಡಿ ನಾವು ಮುಂಜಾಗ್ರತೆ ವಹಿಸಿ ನಾವು ಗಿಡಗಳನ್ನ ಉಳಿಸ್ಕೋಬೇಕು. ಈಗ ನಾವು ಇದನ್ನು ಸ್ಪ್ರೇ ಮಾಡಬೇಕಾದ್ರೆ ಓ ಮಿಲಿಬಗ್ಸ್ ಬಂದಿರೋ ಒಂದು ಗಿಡಕ್ಕೆ ಮಾತ್ರ ಸ್ಪ್ರೇ ಮಾಡಿಬಿಟ್ಟು ಸುಮ್ಮನೆ ಆಗಬಾರ್ದು. ಯಾಕೆಂದರೆ ಎಲ್ಲ ಗಿಡಕ್ಕೂ ನಾವು ಸ್ಪ್ರೇ ಮಾಡಬೇಕು. ಯಾಕೆಂದರೆ ಇವಾಗ ಒಂದು ಗಿಡಕ್ಕೆ ಬಂದು ಮತ್ತೆ ಇನ್ನೊಂದು ಗಿಡಕ್ಕೆ ಬರೋಲ್ಲ ಅಂತ ಏನು ಇದು ಅಲ್ವಾ? ಅದಕ್ಕೋಸ್ಕರನೇ ನಾವು ಎಲ್ಲ ಗಿಡಕ್ಕೂ ನಾವು ಔಷಧಿ ಹೊಡಿಬೇಕು. ನಾನು ನನ್ನ ಗಾರ್ಡನಲ್ಲಿರೋ ಎಲ್ಲ ಗಿಡಕ್ಕೂ ಹೊಡಿತಾ ಇದ್ದೀನಿ ನೋಡಿ. ನಾನು ಯಾವುದೇ ಒಂದು ಫರ್ಟಿಲೈಸರ್ ಕೊಡಬೇಕಾದ್ರೆ ಆದ್ರೂ ಅಷ್ಟೇ, ಮತ್ತು ಔಷಧಿ ಹೊಡಿಬೇಕಾದ್ರೂ ಅಷ್ಟೇ, ಒಂದು ಗಿಡಕ್ಕೆ ಹೊಡೆದು ಸುಮ್ಮನೆ ಆಗೋದಿಲ್ಲ. ಎಲ್ಲ ಗಿಡಕ್ಕೂ ನಾವು ಸ್ಪ್ರೇ ಮಾಡ್ತಾನೆ ಇರಬೇಕು. ಯಾಕೆಂದರೆ ಮುನ್ ಮುಂಜಾಗ್ರತೆ ವಹಿಸ್ಬೇಕಲ್ವ ನಾವು, ಅದಕ್ಕೋಸ್ಕರ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.